ಭಕ್ತರೇ, ಇಂದು ನಾವು ಶ್ರೀ ರಾಘವೇಂದ್ರ ಸ್ವಾಮಿಯವರ ಜೀವನದ ಆರಂಭದ ಪವಿತ್ರ ಅಧ್ಯಯನವನ್ನು ತಿಳಿಯೋಣ ಬನ್ನಿ. ಭಾರತದ ತಮಿಳುನಾಡಿನ ಭುವನಗಿರಿ ಪಟ್ಟಣದಲ್ಲಿ ಕ್ರಿಸ್ತ ಶಕ ಸಾವಿರದ ಐನೂರ ತೊಂಬತ್ತೈದರಲ್ಲಿ ಬ್ರಾಹ್ಮಣ ದಂಪತಿಗಳಾದ ತಿಮ್ಮಣ್ಣ ಭಟ್ಟ ಮತ್ತು ಗೋಪಿಕಾಂಬರಿಗೆ ಒಬ್ಬ ದೈವಿ ಶಿಶು ಜನಿಸಿದರು. ಆ ಮಗುವಿಗೆ ವೆಂಕಟನಾಥ ಎಂಬ ಹೆಸರಿಟ್ಟರು. ಕೆಲವರು ಅವರನ್ನು ಶ್ರೀ ವೆಂಕಟೇಶ್ವರನ ಗೌರವಾರ್ಥವಾಗಿ ವೆಂಕಟಾಚಾರ್ಯ ಎಂದು ಕರೆಯುತ್ತಿದ್ದರು. ವೆಂಕಟನಾಥರ ಬಾಲ್ಯ ಬಹಳ ಪ್ರತಿಭಾಶಾಲಿಯಾಗಿ ಬೆಳೆಯಿತು. ಅವರ ಆರಂಭಿಕ ವಿದ್ಯಾಭ್ಯಾಸ ಮುಗಿದ ನಂತರ ಅವರನ್ನು ಕುಂಭಕೋಣಂನ ಶ್ರೀಮಠಕ್ಕೆ ಸೇರಿಸಲಾಯಿತು. ಅಲ್ಲಿಂದ ಹಿಂದಿರುಗಿದ ನಂತರ ಅವರು ಸರಸ್ವತಿ ಬಾಯಿ ಅವರನ್ನು ವಿವಾಹವಾದರು. ದಂಪತಿಗೆ ಒಬ್ಬ ಮಗನಾದ ಲಕ್ಷ್ಮೀನಾರಾಯಣಾಚಾರ್ಯರು ಜನಿಸಿದರು. ನಂತರ ಅವರ ಕುಟುಂಬವು ಕುಂಭಕೋಣಂಗೆ ಸ್ಥಳಾಂತರಗೊಂಡಿತು. ಇದೇ ರಾಯರ ಜೀವನದ ಪವಿತ್ರ ಪ್ರಾರಂಭ. ಭಕ್ತರೇ, ಈಗ ನಾವು ಶ್ರೀ ರಾಘವೇಂದ್ರ ಸ್ವಾಮಿಯವರ ಆಧ್ಯಾತ್ಮಿಕ ಪಯಣವನ್ನು ತಿಳಿಯೋಣ ಬನ್ನಿ. ಶ್ರೀಮಠದಲ್ಲಿ ವೆಂಕಟನಾಥರು ಮಹಾನ್ ಗುರು ಸುಧೀಂದ್ರ ತೀರ್ಥರ ಶಿಷ್ಯರಾಗಿದ್ದರು. ಅವರ ಮಾರ್ಗದರ್ಶನದಲ್ಲಿ ರಾಘವೇಂದ್ರ ಸ್ವಾಮಿಯವರು ವೇಗವಾಗಿ ಪ್ರಗತಿ ಸಾಧಿಸಿದರು. ಶೀಘ್ರದಲ್ಲೇ ಪ್ರತಿಭಾವಂತ ವಿದ್ವಾಂಸರಾಗಿ ಹೊರಹೊಮ್ಮಿ ಹಿರಿಯ ಪಂಡಿತರೊಂದಿಗೆ ನಡೆದ ಚರ್ಚೆಗಳಲ್ಲಿಯೂ ಸದಾ ಜಯ ಸಾಧಿಸುತ್ತಾ ಇದ್ದರು. ಸಂಸ್ಕೃತ ಹಾಗೂ ವೈದಿಕ ಗ್ರಂಥಗಳ ಮಹಾಜ್ಞಾನಿಯಾಗಿ ಜನಪ್ರಿಯರಾದ ವೆಂಕಟನಾಥರು ಸಾವಿರದ ಹದಿನಾಲ್ಕರಲ್ಲಿ ಸನ್ಯಾಸ ಸ್ವೀಕರಿಸಿ ರಾಘವೇಂದ್ರ ತೀರ್ಥ ಎಂಬ ಪವಿತ್ರ ಹೆಸರನ್ನು ಪಡೆದರು. ಅವರು ಗುರು ಸುಧೀಂದ್ರ ತೀರ್ಥರ ಬ್ರಹ್ಮಾಂಡ ವಾಸದ ನಂತರ ಸಾವಿರದ ಆರುನೂರ ಇಪ್ಪತ್ತೊಂದರಲ್ಲಿ ರಾಘವೇಂದ್ರ ತೀರ್ಥರು ಶ್ರೀಮಠದ ಪೀಠಾಧಿಪತಿಗಳಾಗಿ ಸೇವೆ ಸಲ್ಲಿಸಲು ಪ್ರಾರಂಭ ಮಾಡ್ತಾರೆ. ಅವರು ಸಾವಿರದ ಆರುನೂರ ಇಪ್ಪತ್ತೊಂದರಿಂದ ಸಾವಿರದ ಆರುನೂರ ಎಪ್ಪತ್ತೊಂದರವರೆಗೆ, ಅಂದರೆ ಐವತ್ತು ವರ್ಷಗಳ ಕಾಲ ಮಠದ ಸೇವೆಯನ್ನು ನಿರ್ವಹಿಸಿದರು. ಈ ಅವಧಿಯಲ್ಲಿ ರಾಘವೇಂದ್ರ ಸ್ವಾಮಿಯವರು ದಕ್ಷಿಣ ಭಾರತದಾದ್ಯಂತ ಸಂಚಾರ ಮಾಡಿ ಮಾಧ್ವಾಚಾರ್ಯರ ದ್ವೈತ ತತ್ವವನ್ನು ಬೋಧಿಸಿದರು. ಅನೇಕ ಪವಾಡಗಳ ಮೂಲಕ ಲಕ್ಷಾಂತರ ಭಕ್ತರ ಮನಸ್ಸನ್ನು ಗೆದ್ದರು. ಅಂತಿಮವಾಗಿ ಸಾವಿರದ ಆರುನೂರ ಎಪ್ಪತ್ತೊಂದರಲ್ಲಿ ಶ್ರೀ ರಾಘವೇಂದ್ರರು ಮಂತ್ರಾಲಯದಲ್ಲಿ ಜೀವಂತ ಸಮಾಧಿ ಪಡೆದರು.
ಇಂದಿಗೂ ಆ ಪವಿತ್ರ ಸ್ಥಳದಲ್ಲಿ ಅನೇಕ ಭಕ್ತರು ತಮಗೆ ದೊರೆಯುವ ಆಶೀರ್ವಾದವನ್ನು ಅನುಭವಿಸುತ್ತಿದ್ದಾರೆ. ಭಕ್ತರೇ, ಶ್ರೀ ರಾಘವೇಂದ್ರರ ಮೂಲ ಮಂತ್ರ ಜಪದ ಮಹಿಮೆ ಅನನ್ಯವಾದುದು. ಈ ಪವಿತ್ರ ಮಂತ್ರವನ್ನು ಜಪಿಸುವುದರಿಂದ ನಾವು ಅನೇಕ ರೀತಿಯ ಪ್ರಯೋಜನಗಳನ್ನು ಪಡೆಯಬಹುದು ಎಂದು ನಮ್ಮ ಹಿರಿಯರು ಹೇಳಿದ್ದಾರೆ. ಇದು ಶ್ರೀ ರಾಘವೇಂದ್ರ ಸ್ವಾಮಿಯವರ ಆಶೀರ್ವಾದವನ್ನು ನೇರವಾಗಿ ಪಡೆಯಲು ಅತ್ಯಂತ ಶಕ್ತಿಯುತವಾದ ಮಂತ್ರವೆಂದು ಭಕ್ತರ ನಂಬಿಕೆ. ಜೀವನದಲ್ಲಿ ಯಾವ ಸಮಸ್ಯೆಯೇ ಎದುರಾದರೂ, ಅದು ಆರೋಗ್ಯವಾಗಲಿ, ಕುಟುಂಬದ ಸಂಕಟವಾಗಲಿ, ಹಣಕಾಸಿನ ತೊಂದರೆಯಾಗಲಿ ಅಥವಾ ಮನಸ್ಸಿನ ಶಾಂತಿ ಬೇಕಾದರೂ ಯಾರು ಬೇಕಾದರೂ ಈ ಮಂತ್ರವನ್ನು ಜಪಿಸಬಹುದು. ಶ್ರೀ ರಾಘವೇಂದ್ರ ಮೂಲ ಮಂತ್ರದ ಜಪದಿಂದ ಭಕ್ತನ ಮನಸ್ಸಿಗೆ ಶಾಂತಿ ದೊರೆತು ಎಲ್ಲ ಕಷ್ಟಗಳು ನಿಧಾನವಾಗಿ ನಿವಾರಣೆಯಾಗುತ್ತವೆ ಎಂಬುದರಲ್ಲಿ ಸಂಶಯವೇ ಇಲ್ಲ. ಶ್ರೀ ರಾಘವೇಂದ್ರ ಸ್ವಾಮಿಯವರ ಮೂಲ ಮಂತ್ರ ಹೀಗಿದೆ: ಓಂ ಶ್ರೀ ರಾಘವೇಂದ್ರಾಯ ನಮಃ. ಈ ಮಂತ್ರವನ್ನು ಶ್ರದ್ಧೆ ಮತ್ತು ಭಕ್ತಿಯಿಂದ ಜಪಿಸಿದರೆ ಮನಸ್ಸಿಗೆ ಶಾಂತಿ, ಅಡೆತಡೆಗಳ ನಿವಾರಣೆ ಹಾಗೂ ಶ್ರೀ ರಾಘವೇಂದ್ರರ ಆಶೀರ್ವಾದ ದೊರೆಯುತ್ತದೆ ಎಂದು ಭಕ್ತರು ನಂಬುತ್ತಾರೆ. ಸಾಮಾನ್ಯವಾಗಿ ನೂರ ಎಂಟು ಬಾರಿ ಜಪಿಸುವುದು ಅತ್ಯುತ್ತಮ ಎಂದು ಹೇಳಲಾಗುತ್ತದೆ. ಭಕ್ತರೇ, ರಾಘವೇಂದ್ರ ಸ್ವಾಮಿಯವರ ಪೂಜೆ ಸರಳವಾದರೂ ಅತ್ಯಂತ ಪವಿತ್ರವಾಗಿದೆ. ಈ ಪೂಜೆಯನ್ನು ಆರು ಗುರುವಾರಗಳವರೆಗೆ ನಿರಂತರವಾಗಿ ಮಾಡಿ ಏಳನೇ ಗುರುವಾರ ಸಮರ್ಪಕವಾಗಿ ಮುಕ್ತಾಯ ಮಾಡಬೇಕು. ಗುರುವಾರದಂದು ಮುಂಜಾನೆ ಬೇಗ ಎದ್ದು ಪೂಜಾ ಸ್ಥಳವನ್ನು ಸ್ವಚ್ಛಗೊಳಿಸಿ, ಆ ಸ್ಥಳದಲ್ಲಿ ಸುಂದರವಾದ ರಂಗೋಲಿ ಹಾಕಿ, ಅದರ ಮೇಲೆ ಮರದ ಮಣೆಯನ್ನು ಇಟ್ಟು ಸ್ವಚ್ಛಗೊಳಿಸಿ, ಮತ್ತೆ ರಂಗೋಲಿ ಅಲಂಕಾರ ಮಾಡಿ, ನಂತರ ಸ್ವಚ್ಛಗೊಳಿಸಿದ ರಾಯರ ಮೂರ್ತಿ ಅಥವಾ ಫೋಟೋವನ್ನು ಮಣೆಯ ಮೇಲೆ ಇಟ್ಟು ಕುಂಕುಮ ಹಾಗೂ ಗಂಧವನ್ನು ಹಚ್ಚಿ, ತುಳಸಿ ಹಾರ ಹಾಗೂ ಹೂಗಳನ್ನು ಹಾರವನ್ನು ಅರ್ಪಿಸಿ, ರಾಯರ ಫೋಟೋದ ಮುಂದೆ ಐದು ಮುಖದ ದೀಪವನ್ನು ಬೆಳಗಿಸಿ, ಪೂಜೆಯಲ್ಲಿ ಹಣ್ಣುಗಳು, ತೆಂಗಿನಕಾಯಿ, ವೀಳ್ಯದೆಲೆ, ಅಡಿಕೆ ಇತ್ಯಾದಿಗಳನ್ನು ಇಡಿ. ಮುಖ್ಯವಾಗಿ ರಾಯರ ಪೂಜೆಯಲ್ಲಿ ಅರಿಶಿನ ಬಳಸುವುದು ಅತ್ಯಂತ ಶ್ರೇಷ್ಠವಾಗಿದೆ. ರಾಯರನ್ನು ಪೂಜಿಸುವ ಮೊದಲು ಮೊದಲು ಗಣೇಶನ ಪೂಜೆ ಮಾಡಿ, ಅವನಿಗೂ ಹೂವು ಹಾಗೂ ಹಣ್ಣುಗಳನ್ನು ಅರ್ಪಿಸಿ. ನಂತರ ರಾಯರ ಮುಂದೆ ಕುಳಿತು ಮನಸ್ಸಿನ ಆಸೆಗಳನ್ನು ಈಡೇರಿಸುವಂತೆ ಪ್ರಾರ್ಥನೆ ಮಾಡಿಕೊಳ್ಳಿ. ಧೂಪ ದೀಪ ಹಚ್ಚಿ ನೈವೇದ್ಯವನ್ನು ಅರ್ಪಿಸಿ. ಕೊನೆಗೆ ಎರಡು ಅಥವಾ ಮೂರು ತುಳಸಿ ಎಲೆಗಳನ್ನು ಕೈಯಲ್ಲಿ ಮುಚ್ಚಿಕೊಂಡು ರಾಯರಿಗೆ ಹನ್ನೊಂದು ಪ್ರದಕ್ಷಿಣೆ ಹಾಕಿ, ಪ್ರದಕ್ಷಿಣೆ ಹಾಕುವಾಗ ಈ ಪವಿತ್ರ ಮಂತ್ರವನ್ನು ಜಪಿಸಿ.
ಭಕ್ತರೇ, ಈಗ ಶ್ರೀ ರಾಘವೇಂದ್ರ ಸ್ವಾಮಿಯವರ ಪೂಜೆಯಲ್ಲಿ ಅತ್ಯಂತ ಮುಖ್ಯವಾದ ಭಾಗವನ್ನು ತಿಳಿಯೋಣ. ರಾಯರಿಗೆ ಹನ್ನೊಂದು ಪ್ರದಕ್ಷಿಣೆ ಹಾಕುವಾಗ ಈ ಪವಿತ್ರ ಶ್ಲೋಕವನ್ನು ಪಠಿಸಬೇಕು. ಅದ್ಯಾವುದೆಂದರೆ, ಪೂಜ್ಯಾಯ ಶ್ರೀ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಂ ಕಲ್ಪವೃಕ್ಷಾಯ ನಮತಂ ಕಾಮಧೇನವೇ. ಪ್ರದಕ್ಷಿಣೆ ಮುಗಿಸಿದ ನಂತರ ನಮ್ಮ ಕೈಯಲ್ಲಿರುವ ತುಳಸಿ ಎಲೆಗಳನ್ನು ರಾಯರ ಮೇಲೆ ಹರಡಿ ಭಕ್ತಿಯಿಂದ ಪ್ರಾರ್ಥನೆ ಮಾಡಬೇಕು. ಕೊನೆಯಲ್ಲಿ ಶ್ರೀ ರಾಘವೇಂದ್ರರ ಕಡೆಗೆ ಸಾಷ್ಟಾಂಗ ನಮಸ್ಕಾರ ಮಾಡಿ ಪೂಜೆಯನ್ನು ಸಮಾಪ್ತಿ ಮಾಡಬೇಕು. ಈ ವ್ರತದ ಸಮಯದಲ್ಲಿ ಮಧ್ಯಾಹ್ನದಲ್ಲಿ ಒಂದು ಬಾರಿ ಮಾತ್ರ ಅನ್ನ ಸೇವಿಸಬೇಕು. ರಾತ್ರಿಯಲ್ಲಿ ಕೇವಲ ಹಣ್ಣು ಮತ್ತು ಹಾಲು ಮಾತ್ರ ಸೇವಿಸಬೇಕು. ಮಲಗುವ ಚಾಪೆ ಅಥವಾ ಮಂಚವನ್ನು ಬಳಸದೆ ನೆಲದಲ್ಲೇ ಮಲಗುವುದು ಶ್ರೇಷ್ಠ ಎಂದು ಹೇಳಲಾಗಿದೆ. ಈ ಪವಿತ್ರ ಪೂಜಾ ವಿಧಾನವನ್ನು ಪ್ರಾಮಾಣಿಕವಾಗಿ ಅನುಸರಿಸಿದರೆ ಜೀವನದಲ್ಲಿ ಸಕಾರಾತ್ಮಕತೆ ಹೆಚ್ಚುತ್ತದೆ, ಅಡೆತಡೆಗಳು ನಿವಾರಣೆಯಾಗುತ್ತವೆ ಮತ್ತು ಶ್ರೀ ರಾಘವೇಂದ್ರರ ಕೃಪೆ ಸದಾ ನಿಮ್ಮೊಂದಿಗೆ ಇರುತ್ತದೆ.